ಬಂದು ಕಣ್ಣೀರ್ ಹಾಕೋತ ಬಂಗಾರ ತೆಗೆದಿಟ್ಟು ಬೆಳ್ಳಿ ತೆಗೆದಿಟ್ಟು ಕಾಲಕ್ಕ, ಯಾಕಂದ್ರ ನಾನು ಕೂಡ ಬಡತನದಾಗ ಬಂದೀನಿ.
ಹೌದೌದ್ರಿಪ್ಪ.
ಸಾಲಿ ಕಲಿಬೇಕಾದ್ರೆ ನನಗೆ ಇಪ್ಪತ್ತೈದು ರೂಪಾಯಿ ಸಿಕ್ಕಿಲ್ಲ.
ಹೌದ್ರಿಪ್ಪ.
ಹತ್ತನೇ ತರಗತಿ ಕಾಲಿಗೆ ಚಪ್ಪಲಿ ಸಿಕ್ಕಿಲ್ಲ, ಮೈ ಮೇಲೆ ಚಲೋ ಬಟ್ಟೆ ಸಿಕ್ಕಿಲ್ಲ.
ಹೌದ್ರಿಪ್ಪ.
ಅದಕ್ಕೆ ನಂದು ಉದ್ದೇಶ, ನನ್ನ ಕನಸ ಏನು ಅಂತ ಕೇಳಿದ್ರ, ನೀವೆಲ್ಲರೂ ಪುಣ್ಯಾತ್ಮರ ಸಂತೋಷದ ಜೀವನ ನಡೆಸಬೇಕು.
ಹೌದು ಹೌದ್ರಿಪ್ಪ.
ನೀವು ಅರಮನೆಯಾಗಿರ್ಬೇಕು, ನಾವು ಗುಡಿಸಲಾಗಿದ್ರು ಚಿಂತಿಲ್ಲ.
ಹೌದು. ಹೌದು ಹೌದ್ರಿಪ್ಪ.
ಸಂತರು ಗುಡಿಸಲದಾಗಿರ್ಬೇಕು. ಯಾಕಂದ್ರೆ ಸನ್ಯಾಸ ಜೀವನ ಏನಂತ ಕೇಳಿದ್ರೆ ಕಷ್ಟ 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 ಅಂತಕ್ಕಂಥದ್ದು.
ಹೌದು
ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ರೂಪಾಯಿ ಕೂಡ ನಮ್ಮ ಮಟ್ಟದಲ್ಲಿರ್ತಕ್ಕಂಥ ಎಂಟು ನೂರ ಐವತ್ತು ಮಕ್ಕಳಿಗೆ ಅನ್ನಕ್ಕಾಗಿ, ಪುಸ್ತಕಕ್ಕಾಗಿ, ಬಟ್ಟೆಗಾಗಿ ಹೋಗ್ತದ ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ. ಹೌದೌದು.
ನಮ್ಮ ಕಲಾವಿದರು ಹೇಳ್ತಾರಪ್ಪ, ಇದರಾಗ ನೀವೇನು ಕೈ ಎತ್ತಿ ನಮಗೆ ಗಾಡಿ ಖರ್ಚು ಕೊಡ್ತೀರ ಅಷ್ಟು ತಗೊಂಡ್ ಹೋಗ್ತೀವಿ, ಆದ್ರೆ ದೊಡ್ಡ ಕೆಲಸ ಮಾಡ್ತಾ ಇದ್ದೀರಿ, ಆ ಕೆಲಸಕ್ಕೆ ನಮ್ಮೆಲ್ಲರ ಸಹಕಾರ ಇರ್ಲಿ ಅಂತಕ್ಕಂಥದ್ದು.
ಹೌದು. ಹೌದು ಹೌದು ಹೌದು.
ಅನಂತಕ್ಕೆ ಗೊತ್ತಿತ್ತತ್ತು, ನಾನು ಬೆದರು ಆಗ್ತೇನೋ, ಕೊಳಲು ಆಗ್ತೇನೋ, ಸಂಗೀತ ಆಗ್ತೇನೋ, ಆ ಆನಂದ ಆಗ್ತೇನೋ, ಅನಂತ ಆಗ್ತೇನಂತ ಹೇಳಿ.
ಏನಂತ್ರಿಪ್ಪ? ಹೌದು. ಕೊಳಲು ಆಗ್ತೇನೋ, ಆಗ್ತೇನೋ. ಹೌದು. ಹೌದು ಹೌದ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ನೀವೇನೋ ನಿಮ್ಮ ಲಯದಾಗ ತಂದು ಕೊಟ್ಟಿರಿ, ಆದರೆ ನೀವು ಪುಣ್ಯಾತ್ಮರೇ ಬಂಗಾರ ಹಾಕೋಬೇಕು, ನೀವು ಬೆಳ್ಳಿ ತೊಟ್ಕೋಬೇಕು, ನೀವು ಸುಂದರವಾಗಿರ್ತಕ್ಕಂಥ ಪ್ರಪಂಚ ಮಾಡಬೇಕು.
ಏನ್ ಹೇಳ್ತಾರ್ರಿಪ್ಪ? ಹೌದು. ಹೌದು. ಹೌದ್ರಿಪ್ಪ.
ಅದನ್ನು ನಾವು ಮಹಾತ್ಮರ ಕಣ್ಣಿನಿಂದ ನೋಡಬೇಕು. ಧನ್ಯ ಧನ್ಯತೆ ನಿನಗೆ ಹೇಳ್ಬೇಕು.
ಹೌದು ಹೌದ್ರಿಪ್ಪ. ಹೌದು ಹೌದು.
ಆ ಬಂಗಾರ ನಮಗ ಬೇಕಾಗಿಲ್ಲ, ಯಾಕಂದ್ರೆ ನಿಮ್ ಪ್ರೀತಿ ಒಂದ ಸಾಕು.
ಹೌದ್ರಿಪ್ಪ. ಹೌದು. ಹೌದ್ರಿಪ್ಪ.
ಭಕ್ತರ ಹೃದಯದಾಗ ಏನು ಜಾಗ ಕೊಟ್ಟಿಲ್ಲ, ಇದಕ್ಕಿಂತ ಬಂಗಾರ ದೊಡ್ಡದು ಯಾವುದಿಲ್ಲ.
ಹೌದು. ಇಲ್ರಿಪ್ಪ.
ಯಾಕಂದ್ರೆ ಇವತ್ತು ನಿಮ್ ಮಕ್ಕಳ ಕೈಯಾಗ ನೂರು ರೂಪಾಯಿ ಕೊಡ್ಬೇಕಾರ ಆಲೋಚನೆ ಮಾಡ್ತಕ್ಕಂಥ ಕಾಲದ. ಆದ್ರೆ ಇವತ್ತು ನೀವು ಬಂದು ಐದುನೂರು ಐದುನೂರು ಗಟ್ಲೆ ಹಣ ಹಾಕ್ತಿರತ್ತ ಕೇಳಿದ್ರ, ನೀವು ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ರೂಪಾಯಿ ಕೂಡ ನಮ್ಮ ಮಟ್ಟದಲ್ಲಿರ್ತಕ್ಕಂಥ ಎಂಟು ನೂರ ಐವತ್ತು ಮಕ್ಕಳಿಗೆ ಅನ್ನಕ್ಕಾಗಿ, ಪುಸ್ತಕಕ್ಕಾಗಿ, ಬಟ್ಟೆಗಾಗಿ ಹೋಗ್ತದ ಪುಣ್ಯಾತ್ಮರೇ.
ಅದರಿಪ್ಪ, ಐತ್ರಿ. ಹೌದು ಹೌದು. ಹೌದು ಹೌದ್ರಿಪ್ಪ. ಹೌದೌದು.
ನಮ್ಮ ಕಲಾವಿದರು ಹೇಳ್ತಾರಪ್ಪ, ಇದರಾಗ ನೀವೇನು ಕೈ ಎತ್ತಿ ನಮಗೆ ಗಾಡಿ ಖರ್ಚು ಕೊಡ್ತೀರ ಅಷ್ಟು ತಗೊಂಡ್ ಹೋಗ್ತೀವಿ, ಆದ್ರೆ ದೊಡ್ಡ ಕೆಲಸ ಮಾಡ್ತಾ ಇದ್ದೀರಿ, ಆ ಕೆಲಸಕ್ಕೆ ನಮ್ಮೆಲ್ಲರ ಸಹಕಾರ ಇರ್ಲಿ ಅಂತಕ್ಕಂಥದ್ದು.
ಹೌದು. ಹೌದು ಹೌದ್ರಿಪ್ಪ.
ಆ ಪುಣ್ಯಾತ್ಮ ಏನು ಅವನಿಗೇನು ಆನಂದರಿಸ ಗೊತ್ತಿಲ್ಲ, ಅವನಿಗೇನು ಕಷ್ಟ ಗೊತ್ತಿಲ್ಲ.
ಹೌದು ಹೌದ್ರಿಪ್ಪ.
ಅವನು ಕೊಳ್ಳಾಂದ ಬದಾಮ್ ಹರ್ಕೊಂಡ್ ತಂದಿಟ್ಟನ, ಕೈಯಾನ ಉಂಗುರ ತೆಗೆದಿಟ್ಟನ, ಆ ಕಡಿ ತೆಗೆದಿಟ್ಟನ.
ಹೌದು.
ಮತ್ತೆ ಪುಣ್ಯಾತ್ಮರಿ ಬೆಳಗ್ಗೆ ಮಂಗಳಾರತಿ ಆದ ಬಂದ ಬಳಕು ಬಾ, ನಿನಗ ಬಂಗಾರ ನಿನ್ ಕಡಿ ನಿನ್ ಕೊಟ್ಬಿಡ್ತು.
ಹೌದೌದ್ರಿಪ್ಪ.
ಯಾಕ ನೀನ್ ತೊಟ್ಕೋಬೇಕು, ನೀನ್ ತೊಟ್ಕೋಬೇಕು.
ಹೌದು ಹೌದ್ರಿಪ್ಪ. ಹೌದು ಹೌದು. ಹೌದೌದು.
ಯಾಕಂದ್ರೆ ನೀನು ಬಂಗಾರ ಉಟ್ಕೋದನ್ನ ನಾನು ನೋಡ್ಬೇಕು.
ಹೌದ್ರಿಪ್ಪ.
ಯಾಕಂತ ಕೇಳಿದ್ರ, ಈ ನಾಡ ಎಂತಾದೈತಿ ಅಂತ ಕೇಳಿದ್ರ, ಜ್ಞಾನಯೋಗಿ ಪುಣ್ಯಾತ್ಮರ ಶತಮಾನದ ಸಂತ, ನಡೆದಾಡು ದೇವರು ಯಾವ ಪುಣ್ಯಾತ್ಮರ ಇದೇ ನಿಮ್ಮದು ಶಾಸಕರು ನಡಹಳ್ಳಿಯವರು ಐವತ್ತು ಲಕ್ಷ ರೂಪಾಯಿದ ಕಾರ್ ತಂದು ಕೊಡ್ತಾರ ಬುದ್ಧಿಜಿ ಅವ್ರ ಕೈ ಒಳಗ.
ಏನ್ರಿಪ್ಪ? ಎಂತದ್ದರಿಪ್ಪ? ಹೌದು. ಹೌದು. ಹೌದ್ರಿಪ್ಪ. ಹೌದು. ಅವಾಗ ಏನ್ ಹೇಳ್ತಾರ್ರಿಪ್ಪ?
ಬುದ್ಧಿ, ಇವತ್ತು ನಿಮ್ಮ ಸಲಾಗಿ ಐವತ್ತು ಲಕ್ಷದ ಕಾರ್ ತಂದಿನಿ ಅಂತ ಹೇಳಿ ಕೀಲಿ ಕೊಡ್ತಾನ.
ಕೊಟ್ಟಾಗ್ರಿಪ್ಪ.
ತಾರಪ್ಪ ಅಂತಾರ.
ಹೌದ್ರಿಪ್ಪ.
ಆ ಕೀಲಿ ತಗೋತಾರ, ಅವರು ಡ್ರೈವರ್ಗೆ ಕರೆದು ಹೇಳ್ತಾರ, ಇದು ನಿಮ್ಮ ಮೇಲೆ ನನಗ ಕೊಟ್ಟಾರ, ನಿಮ್ ಸಾವುಕಾರ ನನಗ ಕೊಟ್ಟಾನ, ನಾ ಇದನ್ನ ನಿನಗ ಕೊಡ್ತಾನೋ, ನೀನು ಬಡ ಜೀವನ ಉಪಜೀವನ ಮಾಡ್ಕೋಪ ಅಂತಕ್ಕಂಥ ಮಾತು ಹೇಳ್ತಾರೆ.
ಹೌದು. ಹೌದ್ರಿಪ್ಪ. ಹೌದು. ಹೌದು ಹೌದ್ರಿಪ್ಪ. ಹೌದು ಹೌದು
ಅದಕ್ಕೆ ಪುಣ್ಯಾತ್ಮರ ಸಂತರಂದ್ರೆ ಯಾರು ಅಂತ ಕೇಳಿದ್ರ ಭಕ್ತರ ಕಷ್ಟವನ್ನ ಅರಿತುಕೊಂಡು ಭಕ್ತರ ಕಣ್ಣೀರನ್ನು ಒರೆಸಲಿಕ್ಕೆ ಮಹಾತ್ಮರಿ ಧರೆಗೆ ಬಂದಾರ ಕರೆ ಆಭರಣ ಹಾಕೊಂಡು ಮೆರಿಲಿಕ್ಕೆ ಬಂದಿಲ್ಲ ಅಂತಕ್ಕಂಥದನ್ನ ನಾವ್ ಅರ್ಥ ಮಾಡ್ಕೋಬೇಕು ಪುಣ್ಯಾತ್ಮರೇ.
ಹೌದ್ರಿಪ್ಪ. ಹೌದು.
ಅದಕ್ಕೆ ನೀನು ಬಂದು ಕಣ್ಣೀರ್ ಹಾಕೋತ ಬಂಗಾರ ತೆಗೆದಿಟ್ಟು ಬೆಳ್ಳಿ ತೆಗೆದಿಟ್ಟು ಕಾಲಕ್ಕ, ಯಾಕಂದ್ರ ನಾನು ಕೂಡ ಬಡತನದಾಗ ಬಂದೀನಿ.
ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ಸಾಲಿ ಕಲಿಬೇಕಾದ್ರೆ ನನಗೆ ಇಪ್ಪತ್ತೈದು ರೂಪಾಯಿ ಸಿಕ್ಕಿಲ್ಲ, ಹತ್ತನೇ ತರಗತಿ ಕಾಲಿಗೆ ಚಪ್ಪಲಿ ಸಿಕ್ಕಿಲ್ಲ, ಮೈ ಮೇಲೆ ಚಲೋ ಬಟ್ಟೆ ಸಿಕ್ಕಿಲ್ಲ.
ಹೌದ್ರಿಪ್ಪ. ಹೌದ್ರಿಪ್ಪ.
ಅದಕ್ಕೆ ನಂದು ಉದ್ದೇಶ, ನನ್ನ ಕನಸ ಏನು ಅಂತ ಕೇಳಿದ್ರ, ನೀವೆಲ್ಲರೂ ಪುಣ್ಯಾತ್ಮರ ಸಂತೋಷದ ಜೀವನ ನಡೆಸಬೇಕು.
ಹೌದು ಹೌದ್ರಿಪ್ಪ.
ನೀವು ಅರಮನೆಯಾಗಿರ್ಬೇಕು, ನಾವು ಗುಡಿಸಲಾಗಿದ್ರು ಚಿಂತಿಲ್ಲ.
ಹೌದು. ಹೌದು ಹೌದ್ರಿಪ್ಪ.
ಸಂತರು ಗುಡಿಸಲದಾಗಿರ್ಬೇಕು. ಯಾಕಂದ್ರೆ ಸನ್ಯಾಸ ಜೀವನ ಏನಂತ ಕೇಳಿದ್ರೆ ಕಷ್ಟ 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 ಅಂತಕ್ಕಂಥದ್ದೈತಿ.
ಹೌದು ಹೌದ್ರಿಪ್ಪ.
ಅದಕ್ಕ ಪುಣ್ಯಾತ್ಮ ನೀನೇನು ಕೂಡ ಸಂಕೋಚ ತಿಳ್ಕೊಬೇಡ.
ಹೌದು.
ನೀನೇನು ಆನಂದದಿಂದ ತಂದು ಕೊಟ್ಟಿಲ್ಲ ನನಗೆ ಮುಟ್ಟೈತಿ. ಮುಂಜಾನೆ ಮತ್ತ ನಾ ನಿನಗೆ ಕೊಡ್ತಾ ಇದ್ದೀನಿ, ನಿಂದು ನಿನಗಲ್ಲ ನಾನು ಕೊಡ್ತಾ ಇದ್ದೇನೆ, ತೆಗೆದುಕೊಂಡೋಗು ನಿನ್ನ ಬಡತನ ಸಂಸ್ಕಾರಕ ಪುಣ್ಯ.
ಹೌದು ಹೌದ್ರಿಪ್ಪ. ಹೌದು.
ಹೇಳು.
ಹಾ.
ಉಂಡ ಬಿಟ್ಟ ಎಂಜಲಿದ್ದರು ಮಿಸಲ ಮುಂದೆ ಉಣ್ಣುದಕ.
ಎಲ್ಲ ಪುಣ್ಯಾತ್ಮರು ಇದನ್ನೊಂದನ್ನ ತಿಳ್ಕೊರ್ರಿ. ಬಹಳ ಜನ ಕೂತೀರಿ, ದಯವಿಟ್ಟು ನೀವೆಲ್ಲರೂ ನನ್ನ ಮಾತಿನ ಕಡೆ ಗಮನ ಕೊಡ್ರಿ.
ಹೌದು.
ನಿಮಗೆಲ್ಲ ಉಪದೇಶ ಮಾಡೋಷ್ಟು ದೊಡ್ಡವ ನಾನಲ್ಲ.
ಹೌದ್ರಿಪ್ಪ.
ಆದ್ರೂ ಕೂಡ ಏನ್ ಹೇಳಕತ್ತೀರಂದ್ರ, ಕೊರವಂಜಿ ಸತ್ಯಭಾಮನ ಮನೆಗೆ ಬಂದ
ಏನ್ ಹೇಳಕತ್ತಾರ್ರಿಪ್ಪ? ಹೌದು. ಬಂದಾಳ್ರಿಪ್ಪ.
ಪುಣ್ಯಾತ್ಮರೇ ಉಣಿಸ್ಬೇಕು ಅಂತ ಹೇಳ್ಯಾಳ.
ಉಣಿಸ್ಬೇಕ್ರಿಪ್ಪ.
ಉಣಿಸ್ಬೇಕು, ಅದು ಮೀಸಲಿರ್ಬೇಕು, ಎಂಜಲಾಗಿರ್ಬಾರ್ದು.
ಹೌದು. ಮೀಸಲಿರ್ಬೇಕು, ಎಂಜಲಾಗಿರಬಾರ್ದು.
ಹೊರಗ ದೊಡ್ಡಾಗ ನಮ್ಮ ಆಕಳೈತೆ, ಹಾಲು ಹಿಂಡಿ ತಂದು ಕೊಡು ಅಂತ ಹೇಳದು ಕೇಳಿರಿ.
ಹೌದು ಹೌದ್ರಿಪ್ಪ.
ಹಾಲು ಕರ್ವಿನ ಎಂಜಲಾಗೈತೆ ಅಂತ ಹೇಳ್ಯಾಳ.
ಹೇಳ್ರಿಪ್ಪ.
ಅವಾಗ ಪುಣ್ಯಾತ್ಮರೇ ಡಬ್ಬ್ಯಾಗ ಸಕ್ಕರೆ ಐತೆ ತಂದು ಕೊಡು ಅಂತ ಹೇಳ್ಯಾಳ.
ಹೌದು ಹೌದ್ರಿಪ್ಪ.
ಇರಿವಿ ಎಂಜಲಾಗೈತೆ ಅಂತ ಹೇಳ್ಯಾಳ.
ಆಗ್ಯದ್ರಿಪ್ಪ.
ಅವಾಗ ಪುಣ್ಯಾತ್ಮರೇ ಕೊರವಿಗೆ ದೂತ ಕೇಳ್ತಾಳ, ಈ ಜಗತ್ತಿನಾಗ ಎನ್ ಮೀಸಲಿದ್ದದ ಯಾವ್ದೈತಿಲ್ಲ ಅಂತ ಹೇಳ್ತಾಳ.
ಹೌದು. ಹೌದು ಹೌದ್ರಿಪ್ಪ. ಈ ಕಡಬ ಮಾಡ್ತಾರ ಮೀಸಲ ಹರ್ಯಾಗ ಹೌದಿಲ್ಲ ಮತ್ತ.
ಹಾ ತಮ್ಮ ಕೇಳು, ಅದಕ್ಕ ಕೇಳ್ತಾರ, ನಿಮ್ಮ ಸತ್ಯಭಾಮೆ ಬಾಯಿದಿಂದ ಉಣಿಸ್ಬೇಕ, ನಿಮಗ್ ಎಂಜಲಾಗಿರ್ಬೇಕ, ಮುಂದಿನವ್ರಿಗೆ ಮೀಸಲು ಉಳಿದಿರ್ಬೇಕ, ಅಂತ ಊಟ ಉಣಸತ್ ಹೇಳ್ತಾಳ.
ಏನ್ರಿಪ್ಪ ಏನ್ ಕೇಳ್ತಾರ್ರಿಪ್ಪ? ಹೌದು. ಅದೇ ಅಂತ ಅದು.
ಅವಾಗ ಸತ್ಯಭಾಮೆ ಅಂತ ನಿಂದಕ್ಕೆ ತಲಿ ಕೆಟ್ಟತಿ ಅಂತಾಳ.
ಹೌದ್ರಿಪ್ಪ. ಮತ್ತ
ಅಲ್ಲ, ಬಾಯಿಲೇರೆ ಉಣಿಸ್ಬೇಕಂತಿ, ಮತ್ತ ಎಂಜಲ್ರೆ ಆಗಿರ್ಬೇಕಂತಿ, ಮುಂದೆ ಮೀಸಲು ಬೇಕಂತಿ, ನಿನ್ ತಲಿ ಕೆಟ್ಟತಿ ಅಂತಾದ ಯಾವ್ದೈತಿ?
ಹೌದು. ಅದ್ಯಾಂಗ ಅದ್ಯಾಂಗ ಇರ್ತೈತ್ರಿ ಮತ್ತ?
ಅವಾಗ ಹೇಳ್ತಾನ, ಹಿಂದ ಕೋಟ್ಯಾನ ಕೋಟಿ ಜನ ಭಗವಂತನ ನಾಮ ನುಡುದು ನುಡುದು ಎಂಜಲ ಮಾಡ್ಯಾರ, ಮುಂದಿನ ಮಂದಿಗೆ ಮೀಸಲಾಗಿ ಉಳಿದೈತಿ, ಅದು ಪರಮಾತ್ಮನ ನಾಮ ಬಾಯಿದಿಂದ ನುಡಿದೈತಿ ಅಂತ ಹೇಳ್ತಾರ ಬಂಧುಗಳು.
ಹೌದು. ಮಾಡ್ಯಾರ್ರಿಪ್ಪ. ಹೌದು ಹೌದ್ರಿಪ್ಪ. ಹೌದು ಹೌದು ಹೌದ್ರಿಪ್ಪ. ಹೌದು
ಬಾಯಿದಿಂದ ನಾಮ ನಾಮ ನಾಮ.
ಹೌದು ಹೌದ್ರಿ.
ಹಾ
ಉಂಡ ಬಿಟ್ಟ ಎಂಜಲಿದ್ದರು ಮಿಸಲ ಮುಂದೆ ಉಣ್ಣುದಕ.
ಮೀಸಲ ಮುಂದೆ
ಎಷ್ಟು ಉಂಡರು ತಂಗಳಾಗಿಲ್ಲ ಶಿವನಾಮ ಪ್ರಸಾರಕ.
ನಾಮ ನುಡಿ ಉಸಿರಿರು ತನಕ ಭವಕ ಬಂದದ ಸಾರ್ಥಕ. ನಾಮ ನುಡಿ ಉಸಿರು ತನಕ ಭವಕ ಬಂದದ ಸಾರ್ಥಕ. ನಾಮವಂಡ ಬರುವುದು ಹಿಂಬಾಲಕ ಸ್ವಾಮಿ, ನಿಮ್ಮ ನಾಮ ದಿವ್ಯ ಔಷಧ ಈ ಭವ ರೋಗಕ. ನಿಮ್ಮ ನಾಮ ದಿವ್ಯ ಔಷಧ ಈ ಭವ ರೋಗಕ.
ನಿನ್ನ ನಾಮವನ್ನ ಸಾಕು ಈ ಭವ ಗೆಲ್ಲನಕ. ಸುಲಭ ಸಾಧನಾರದ ಕಲಿಯುಗಕ ಸ್ವಾಮಿ, ನಿನ್ನ ನಾಮ ದಿವ್ಯ ಔಷಧ ಈ ಭವ ರೋಗಕ. ನಿನ್ನ ನಾಮ ದಿವ್ಯ ಔಷಧ ಈ ಭವ ರೋಗಕ.
ಕಲ್ಲ ಮುಳ್ಳಿನ ಆಸನಂತರ ಡೇರೆ ಹೊಡೆದ ಗುಡ್ಡಕ, ಕಣದ ಗುರುವಿನ ನೋಡುವುದಕ್ಕಾಗಿ ನಾಮ ನೋಡದ ಹಾಕಿಲಾಕ. ಸಾಗಿ ಗುರು ದರ್ಶನಕ,
ನಿತ್ಯವರ್ಣ ಶಿವಪುರಕ.
ಸಾಗಿ ಗುರು ದರ್ಶನಕ,
ನಿತ್ಯವರ್ಣ ಶಿವಪುರಕ.
ತರ ತರ ತನಯನ ಈ ತವಕ ಸ್ವಾಮಿ, ನಿಮ್ಮ ನಾಮ ದಿವ್ಯ ಔಷಧ ಈ ಭವ ರೋಗಕ. ನಿಮ್ಮ ನಾಮ ದಿವ್ಯ ಔಷಧ ಈ ಭವ ರೋಗಕ.
ಸುಲಭ ಸಾಧನಾರಿದು ಕಲಿಯುಗಕ ಸ್ವಾಮಿ, ನಿನ್ನ ನಾಮ ದಿವ್ಯ ಔಷಧ ಈ ಭವ ರೋಗಕ. ನಿನ್ನ ನಾಮ ದಿವ್ಯ ಔಷಧ ಈ ಭವ ರೋಗಕ.